ಲಿಂಗ ದೀಕ್ಷಕರು ನಡೆದಾಡುವ ದೇವರಾದಂಥ ಶ್ರೀ ಶ್ರೀ ಮಗ ಚನ್ನಮಲ್ಲಿಕಾರ್ಜುನ ಮಹಾಶಿವಗಳ ಪಾದದಲ್ಲಿ ಭಕ್ತಿಯಿಂದ ಹಣಿದು ತುಂಬುವುದರಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನಾಗಿ ತಾನೇ ಹೇಮರೆಡ್ಡಿ ಮಲ್ಲಮ್ಮನ ಅಮೃತವಾಣಿಯನ್ನು ಉಣಿಸಿರುವಂಥ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳಿಗೆ ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರನೇ ನಮ್ಮ ನಾಗಠಾಣ ಗ್ರಾಮದ ಪರಮಾನಂದ ದೇವರ ಪೂಜಾರಿ ಆದಂಥ ಪಟ್ಟದ ಪೂಜಾರಿ ಆದಂಥ ಶರಣಬಸವ ಪೂಜಾರಿ ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಗವಾಯಿಗಳಾದಂಥ ವಿರೂಪಾಕ್ಷಯ್ಯ ಗುರುಗಳು ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರನೇ ತಬಲಾಜಿಯವರಾದಂಥ ಬಸವರಾಜ ಆಳಂದ ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಯಾವತ್ತು ನನ್ನ ತಾಯಿ ತಂದೆ ಸ್ವರೂಪದ ಶ್ರೀಮಠದ ಭಕ್ತರಲ್ಲಿ ಅವರ ಪಾದಕ್ಕೂ ಹಣೆ ಹಚ್ಚಿ ಅವರಿಗೂ ಕೂಡ ತುಂಬುವುದರಿಂದ ಸ್ವಾಗತವನ್ನು ಬಯಸುತ್ತೇನೆ. ಇವತ್ತಿನ ಮಹಾಪ್ರಸಾದವನ್ನು ಸೇವೆ ಮಾಡಿರುವಂಥ ಶ್ರೀಮಠದ ಭಕ್ತರಲ್ಲಿ ಒಬ್ಬರಾದಂಥ ವಿಶ್ವನಾಥ್ ಶಂಕರಪ್ಪ ಮಸಳಿ ಸಾಕಿನ ನಾಟಕದವರು ಹೆಚ್ಚಾನೆಚ್ಚ ನಾಸಿಕ್ ಇರ್ತಾರೆ. ಅವರು ಬಂದು ಜಗದ್ಗುರು ರೇಣುಕಾಚಾರ್ಯ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ಮಹಾಪ್ರಸಾದ ಸೇವೆಯನ್ನು ಮಾಡಿರುವಂಥ ವಿಶ್ವನಾಥ್ ಶಂಕರಪ್ಪ ಮಸಳಿ ನಾಗಠಾಣ ಹಾಗೂ ನಾಸಿಕ್. ಪರಮ ಪೂಜ್ಯ ಅಪ್ಪಾಜಿಯವರಿಗೆ ಅವರ ಚಿರಂಜೀವಿಯಾದಂಥ ಅಕ್ಷಯ ವಿಶ್ವನಾಥ್ ಮಸಳಿ ಅವರು ಬಂದು ಮಾಲಾರ್ಪಣೆ ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳಿಗೆ ನಮ್ಮ ಶಿವಗಪ್ಪಣ್ಣ ಮಸಳಿಯವರು ಬಂದು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಪರಮಾನಂದ ಪೂಜಾರಿ ಅವರಿಗೆ ನಮ್ಮ ಸಂತೋಷ್ ಬಂಡೆಯವರು ಹೋಗಿ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮ ವಿಪಕ್ಷದ ಗುರುಗಳವರಿಗೆ ನಮ್ಮ ಸಿದ್ದಪ್ಪಣ್ಣ ವಾಲಿಕರ್ ಅವರಿಗೆ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮ ತಬಲಾಜಿಯವರಿಗೆ ನಮ್ಮ ರವತಣ್ಣ ಬಿಜ್ಜರ್ಗಿಯವರು ಹೋಗಿ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮ ನಂದಿಯವರಾದಂಥ ಕಮಲಾಪತಿ ಸುರೇಶ್ ಅವರಿಗೆ ನಮ್ಮ ಶ್ರೀಶೈಲ ಲೋಣಿಯವರು ಹೋಗಿ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈಗ ಮಾಲಾರ್ಪಣೆ ಸನ್ಮಾನವನ್ನು ಮುಗಿತು. ಇವತ್ತಿನ ಮಹಾಪ್ರಸಾದವನ್ನು ಮಾಡಿರುವಂಥ ವಿಶ್ವನಾಥ್ ಶಂಕರಪ್ಪ ಮಸಳಿ ಅವರಿಗೆ ಸದ್ಗುರು ಉದಯಲಿಂಗೇಶ್ವರ ಆಯುರ ಆರೋಗ್ಯ ಸಿರಿ ಸಂಪತ್ತ ಇನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡಿಕೊಳ್ಳುತ್ತಾ, ಇನ್ನು ಸಮಯ ಹೆಚ್ಚು ಕಮ್ಮು, ನೀವು ಭಾಳ ಸಮಯ ತೊಗೊಳಕತ್ತೀರಿ, ಒಂದು ಸ್ವಲ್ಪ ಜಲ್ದಿ ಬರ್ಬೇಕಂತ ನಮ್ಮ ಶಾಸ್ತ್ರೀಜಿಗಳು ಸೂಚನೆ ಕೊಟ್ಟಾರ. ಯಾಕಂದ್ರೆ ನೀವು 7:30ಗೆ ಬಂದ್ರಪ್ಪ ಅಂದ್ರೆ ಹೇಳಕ್ಕೆ ಅವಕಾಶ ಅದ, ಕತಿ ಭಾಳ ಚಂದದ. ನೀವು ಒಂದು ಸ್ವಲ್ಪ ಸಮಯ ಹಾಳು ಮಾಡ್ಲಕತ್ತೀರಿ ಈ ಸಲ, ಯಾಕೆ ನೀವು 8:30ಗೆ ಬರ್ಲಾಕತ್ತೀರಿ? ಸ್ವಲ್ಪ ಅದು ಸಮಯ ಬದಲಾವಣೆ ಮಾಡಬೇಕು. ಇವತ್ತು ಬಹಳ ಅದ್ಭುತವಾದಂಥ ಮಾತುಗಳನ್ನು ಶಾಸ್ತ್ರೀಜಿಯವರು ಹೇಳಿದ್ರು. ಯಾಕಂದ್ರೆ ಸತ್ಯದಿಂದ ದುಡಿಬೇಕು, ಸತ್ಯದಿಂದ ಮಾಡಬೇಕು, ದಾನ ಧರ್ಮ ಮಾಡಬೇಕು, ಏನು ಮಾಡಬೇಕು, ಯಾವ ದುಡ್ಡು ಎಲ್ಲಿ ಕೊಡಬೇಕು, ಯಾವ ದುಡ್ಡು ಎಲ್ಲಿ ಬಳಸ್ಕೋಬೇಕು, ಬಹಳ ಒಳ್ಳೆ ಮಾರ್ಗವನ್ನು ಹೇಳಿದ್ರು. ಯಾಕಂದ್ರೆ ಅವ್ರು ಹೇಳೋದು ಸತ್ಯ ಅದ. ಈಗ ನಾವು ಬೇನ್ ಬೀಜ ಬಿತ್ತಿ ಮಾವಿನಕಾಯಿ ಹರಿತೀನಿ ಅಂದ್ರೆ ಸಾಧ್ಯ ಇಲ್ಲ. ಮಾವಿನ ಗಿಡದಾಗ ಮಾವಿನಕಾಯಿನ ಹರಿಬೇಕು, ಬೇನ್ ಬೀಜದಾಗ ಬೇನ್ ಗಿಡದಾಗ ಬೇನ್ಕಾಯಿನೇ ಸಿಗು. ಯಾಕಂದ್ರೆ ನಾವು ಏನು ಮಾಡ್ತೇವಲ್ಲ, ನಮ್ಮ ಮಕ್ಕಳು ಅದನ್ನ ಕಲಿತಾವ. ಒಳ್ಳೆ ಮಾರ್ಗಗಳನ್ನು ದಾನ ಧರ್ಮ ದಾಸೋಹ ಇಂಥವೆಲ್ಲ ಈ ಮಠ ಮಂದಿರಗಳಿಗೆ ಕರ್ಕೊಂಬರುದು, ಅವ್ರಿಗೆ ದರ್ಶನ ಮಾಡಿಸೋದು, ಇದೆಲ್ಲ ಪುಣ್ಯದ ಕೆಲಸ ಅದ. ಬಹಳ ಮಂದಿ ಒಳಗೊಮ್ಮೆ ಸೋಮವಾರ ಬರ್ತಾರ, ಎರಡು ಉದ್ಬತ್ತಿ ಹಿಂಗೆ ಧಕ್ಕ ತಿರ್ತಾರೆ, ಹಿಂಗೆ ಕಡನೆ ನಿಂದಿರ್ತಾರೆ. ಸಾಷ್ಟಾಂಗ ಹಾಕಬೇಕು, ಅದರಲ್ಲಿ ಎಷ್ಟು ಶಕ್ತಿ ಅದ ನೀವು ಸಾಷ್ಟಾಂಗದಲ್ಲಿ, ಅವೆಲ್ಲ ಮಾಡಬೇಕು. ಸ್ವಲ್ಪ ಶರೀರ ಬಾಗಬೇಕು. ಎದಕ್ಕೆ ನೀವು ಗುಡಿ ಬಾಗಿಲುಗಳು ಸಣ್ಣ ಇರ್ತಾವ, ನೀವು ಬಾಗೇ ಬರ್ಲಿತ್ತೇಳಿ ಅವು ಹಂಗೆ ಮಾಡಿರ್ತಾರೆ, ಅದನ್ನ ನೀವು ವಿಚಾರ ಮಾಡ್ಕೋರಿ. ರಟ್ನೆ ಎರಡು ಉದ್ಬತ್ತಿ ಇಟ್ಟ ಕಡ ಒಟ್ಟು ಹೋಗ್ಬಾರ್ದು, ಕಡ ಹೋಗೋದು ಹಿಂದಾಡೆ ಇದ್ದೇ ಇರ್ತದ. ಬಾಯಿ ಮಾಡ್ಬೇಕು ಏನೇ ಮಾಡಿದ್ರು. ಅದಕ್ಕೆ ಈಗ ಯಪ್ಪ ಇದು ಒಂದು ಕೇಳ್ಕೊತಾರಪ್ಪ, ಶ್ರಾವಣ ಮಾಸದ ಕಾರ್ಯಕ್ರಮಕ್ಕೆ ಇದು ಕೊಡುದು, ಬಟ್ಟೆ ಕೊಡುದು, ಅದನ್ನು ನಾವು ಚಾಲೂ ಮಾಡ್ತೇವೆ. ಯಾರು ಬರ್ಸೋರಿದ್ರ, ಯಾಕಂದ್ರೆ ಖರ್ಚು ವೆಚ್ಚಗಳು ಇರುವೇರಿ. ಅಪ್ಪರಿಗೇನ ಪುರಾಣ ಪ್ರವಚನ ಹೊಸದಲ್ಲ, ಅವ್ರು 40 ವರ್ಷ ಗಟ್ಟೆ ಹೇಳ್ಯಾರ. ನಮ್ಮ ಸಂಬಂಧ ಇದು ಎಲ್ಲ ಅನ್ನದಾಸೋಗ ಜ್ಞಾನದಾಸೋಗ ಎರಡೂ ಶ್ರೀಮಠದಾಗ ನಡ್ಲಿಕತ್ತಾವ. ಈಗ ಒಂದೇ ಇಲ್ರಿದು, ಅನ್ನದಾಸೋಗ ಜ್ಞಾನದಾಸೋಗ. ಅದಕ್ಕೆ ನಾಳೆ ಸೋಮವಾರದಿಂದ ಈಗ ಕೇಳಕತ್ತೀರಿ ನೀವು ತಾಯಂದರು, ಯಾರು ಬರ್ಸೋರಿದ್ರ ಬರ್ಸೋದ್ರಲ್ಲಿ ನೀವು ಸ್ವಲ್ಪ ಬದಲಾವಣೆ. ಯಾಕಂದ್ರೆ ಈಗ 4-3 ಮಂದಿದು ಕನಿಷ್ಠ ಒಂದು 2.5 ಲಕ್ಷ ರೂಪಾಯಿ ತನಕ ಖರ್ಚು ಇರ್ತದ. ಸ್ವಲ್ಪ ನೀವು ಬರ್ಸೋರಲ್ಲಿ ಒಂದು ಸ್ವಲ್ಪ ಬದಲಾವಣೆ ಮಾಡಿದ್ರಪ್ಪ ಅಂದ್ರೆ ಆ ಖರ್ಚು ವೆಚ್ಚಗಳನ್ನು ಅಷ್ಟರೇ ಹೊರಗೆ ಹೋಗಲಾಡ್ಸಲಿಕ್ಕೆ ಪ್ರಯತ್ನ ಮಾಡೋಣ. ಮತ್ತು ಬಾಬು ಇದನ್ನೇ ಹೊಡ್ಕೊಂಡ್ ಬರ್ತಾನ ಅನ್ಬೇಡ್ರಿ, ನಾವು ಕೇಳೋ ಧರ್ಮೇ ಅದ, ನೀವು ಕೊಡೋ ಧರ್ಮೇ ಅದ, ಇದು ದಗದ. ಅದಕ್ಕೆ ಮತ್ತೆ ಇಂಥದ್ರಾಗೆ ಮಾಡೋದು ಇದು. ಈ ಅವಕಾಶ ನಿಮ್ಗೆ ಏನೋ 11 ತಿಂಗಳು ಸಿಗುದಿಲ್ಲ. ನಾವು ಮಾಡ್ಬೇಕಪ್ಪ, ಎಲ್ಲ ನಾವು ಶ್ರಾವಣದ ಮಾಡ್ಬೇಕಪ್ಪ ಅಂದ್ರೆ 11 ತಿಂಗಳು ಕಾಯ್ಬೇಕಾಗ್ತದ. ಈಗಾಗಲೇ ಮಹಾಪ್ರಸಾದ ಹೆಸರು ನೋಂದಾಯಿಸಿರಿ. ಈಗ ಯಾರು ನೋಂದಾಯಿಸೋರು ಈಗನೇ ಬೇಗನೆ ನೋಂದಾಯಿಸ್ರಿ. ಸೂಚನೆ ನಿಮ್ಗೆ ಯಾಕೆ ಕೊಡ್ಲಕತ್ತಿ ಅಂದ್ರೆ ಎಲ್ಲರೂ ಅದೇ ವಾರ ಬೇಕು, ಅದೇ ಇದು ತಿಥಿ ಬೇಕು, ಅದೇ ಮುಹೂರ್ತ ಬೇಕಂದ್ರೂ ಸಿಗುದಿಲ್ಲ. ಒಂದು ತಿಂಗಳಂತೂ ಪೂರ್ತಿ ರಾಜಯೋಗದ, ಎಲ್ಲ ಉತ್ತಮ ದಿವಸ ಅದ. ಯಾರು ಅದ್ರ ಸಂಬಂಧ ನಮ್ಮ ಗಿರ್ಮಲ್ ಮಾಮನ ಜೋಡಿ ಇದು ಮಾಡಬೇಡಿ. ಯಾಕಂದ್ರೆ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡೇ ಮಾಡುದು. ಈಗಾಗಲೇ ಒಂದು 22 ಮಂದಿ ಬರ್ಸ್ಯಾರ. ಇನ್ನೊಂದು ಸ್ವಲ್ಪ ಯಾರು ಬರ್ಸೋದ್ರಿ ಬೇಗ ಬೇಗನೆ ಬರ್ಸ್ರಿ. ಒಂದೇ ಸಲ ನೀವು ಒಮ್ಮೆ ನುಂಗ್ತೀನಿ ಅಂದ್ರೆ ಆಗಲ್ಲ. ಈಗ ಶಾಸ್ತ್ರಿಗಳಿಗೆ ದಿನಾನೇ ನಾವು ಬರೀ ಉಪ್ಪಿಟ್ಟಿತ್ತಿನ ಉಪ್ಪಿಟ್ಟಿತ್ತಿನ ಅಂದ್ರೆ ಆಗ್ತಾನು, ಬದಲಾವಣೆ ಆಗ್ಬೇಕಾಗ್ತದೆ ಒಳಗೊಮ್ಮೆ. ಅವ್ರಿಗೆ ಒಂದ್ ದಿವ್ಸ ಉಪ್ಪಿಟ್ಟು ಬೇಕು, ಒಂದ್ ದಿವ್ಸ ಅವಲಕ್ಕಿ ಬೇಕು, ಒಂದ್ ದಿವ್ಸ ಚುರುಮುರಿ ಸೋಸ್ಲಾ ಬೇಕು, ಒಂದ್ ದಿವ್ಸ ಬಜ್ಜಿ ಬೇಕು, ಒಂದ್ ದಿವ್ಸ ಪುರಿ ಬೇಕು. ಹಂಗೆ ಬದಲಾವಣೆ ಆಗಲ್ಲ. ಈ ಜಗತ್ತಿನಲ್ಲಿ ನಾವು ಬದಲಾವಣೆ ಆಗಬೇಕು. ಮತ್ತು ಅವ್ರಿಗೆ ದಿನ ತಂದು ಉಪ್ಪಿಟ್ಟ ಕೊಡ್ರಿ ನೋಡೋಣ, ಹೊಳ್ಳಿ ನೋಡೋಣ. ಅವರು ಇಟ್ಟು ಮೊದಲು ಒಂದ್ ದಿವ್ಸ ಇಟ್ಟು, ಒಂದ್ ದಿವ್ಸ ಇಟ್ಟು, ಒಂದ್ ದಿವ್ಸ ಇಟ್ಟು, ಒಂದ್ ದಿವ್ಸ ಪಾಪ ಬ್ಯಾಟ್ ತೆಗಿಯರ್ಬೇಕಾ.